ಇತ್ತೀಚೆಗೆ ಲೋಕಸಭೆಯಲ್ಲಿ ಆದಂತಹ ಒಂದು ಭದ್ರತಾ ಲೋಪ ಇದು ಎಲ್ಲರನ್ನ ಬೆಚ್ಚಿ ಬೀಳಿಸಿದಂತಹ ಸಂಗತಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ Congress ಲೋಕಸಭೆಗೆ ಲೋಕಸಭಾ ಚುನಾವಣೆಗೆ Congress ತಂತ್ರಗಾರಿಕೆ. ಮೂರು ದಿನಗಳ ಕಾಲ ದೆಹಲಿಯಲ್ಲೇ ವಾಸ್ತವ್ಯವನ್ನ ಹೂಡ್ತಿದ್ದಾರೆ. ಲೋಕ ಸಂಭಾವ್ಯ ಅಭ್ಯರ್ಥಿಗಳ ಒಂದು ಕಸರತ್ತು. ಲೋಕಸಭೆ ಚುನಾವಣೆಗೆ Congress ದೊಡ್ಡ ತಂತ್ರಗಾರಿಕೆಯನ್ನ ಹೆಣಿತಾ ಇದೆ. ರಾಷ್ಟ್ರ ರಾಜಧಾನಿಯಲ್ಲೂ ಆಧಿಪತ್ಯ ಸ್ಥಾಪನೆಗೆ ಹಸ್ತವ್ಯೂಹವನ್ನ ಮಾಡ್ತಿದ್ದಾರೆ. ಕಲಾಪ ಮುಗಿತಾ ಇದ್ದಂತೆ ದೆಹಲಿಗೆ ರಾಜ್ಯ ನಾಯಕರು ದೌಡಾಯಿಸ್ತಾ ಇದ್ರು. ಲೋಕಸಭಾ ಚುನಾವಣೆಗೆ Congress ಬೇರೆಯದ್ದೇ ತಂತ್ರಗಾರಿಕೆಯನ್ನ ಹೆಣಿತಾ ಇದೆ. ಹೈಕಮಾಂಡ್ ಬುಲಾವ್ ಕೊಟ್ಟ ಹಿನ್ನೆಲೆ ರಾಜ್ಯ ನಾಯಕರು ದೆಹಲಿಗೆ ನಾಳೆಯಿಂದ ಮೂರು ದಿನಗಳ ಕಾಲ ದೆಹಲಿಯಲ್ಲಿ ವಾಸ್ತವ್ಯವನ್ನ ಹೂಡಲಿದ್ದಾರೆ. ಯಾಕಂದ್ರೆ ಈಗ ರಾಜ್ಯವನ್ನ ಗೆದ್ದಾಗಿದೆ, ನೆಕ್ಸ್ಟ್ ಇರೋದೇ ಅವರ ಟಾರ್ಗೆಟ್ ಲೋಕಸಭಾ. ಟ್ವೆಂಟಿ ಪ್ಲಸ್ ಗೆಲ್ಲಬೇಕಂತ ಅವ್ರು ಅಂದ್ಕೊಂಡಿದ್ದಾರೆ. ಸೊ ನಾಳೆಯಿಂದ ಮೂರು ದಿನ ದೆಹಲಿಯಲ್ಲಿ ವಾಸ್ತವ್ಯವನ್ನ ಹೂಡಲಿದ್ದಾರೆ. ಸಿಎಂ, ಡಿಸಿಎಂ, ನಿಗಮ ಮಂಡಳಿ ಹಾಗೆ ಸಂಭಾವ್ಯ ಪಟ್ಟಿ ಕುರಿತು ಮೀಟಿಂಗ್ ಆಗುವ ಸಾಧ್ಯತೆ ಕೂಡ ಇದೆ. ರಾಷ್ಟ್ರ ರಾಜಧಾನಿಯಲ್ಲಿ ಆಧಿಪತ್ಯ ಸ್ಥಾಪನೆಗೆ ಹಸ್ತವ್ಯೂಹವನ್ನ ಹೆಣೆಯಲಿದ್ದಾರೆ. ಕಲಾಪ ಒಂದು ಕಡೆ ಮುಗಿತಾ ಇದೆ, ಇನ್ನೊಂದು ಕಡೆ ದೆಹಲಿಯ ರಾಜ್ಯ ನಾಯಕರು ಅಂದ್ರೆ ದೆಹಲಿಗೆ ರಾಜ್ಯ ನಾಯಕರು ಭೇಟಿಯನ್ನ ಕೊಡ್ತಾ ಇರೋದು. ಇಷ್ಟು ದಿನ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ರು. ನಾಳೆಯಿಂದ ಮೂರು ದಿನ ದೆಹಲಿಯಲ್ಲಿ ವಾಸ್ತವ್ಯವನ್ನ ಹೂಡ್ತಾರೆ ಸಿಎಂ, ಡಿಸಿಎಂ, ಒಂದಷ್ಟು ಸಚಿವರುಗಳು. ಈಗಾಗ್ಲೇ ರಾಜ್ಯಕ್ಕೆ ಸುರ್ಜೇವಾಲಾ ಅವರು ಕೂಡ ಆಗಾಗ ಬಂದು ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟು ಹೋಗ್ತಾ ಇದ್ರು. ಅಂದ್ರೆ ಇವರಲ್ಲೇ ಇದ್ದಂತಹ ಬಣ ಬಡಿದಾಟ ಇರ್ಬೋದು, ಅದಕ್ಕೆಲ್ಲ ಮದ್ದರಿಯುವಂತ ಕೆಲಸ ಮಾಡ್ತಾ ಇದ್ರು. ಇದೀಗ ಒಂದ್ ಕಡೆ ಚಳಿಗಾಲದ ಅಧಿವೇಶನ ಅನಿರ್ದಿಷ್ಟ ಅವಧಿಗೆ ಮುಂದೂಡಿಕೆ ಕೂಡ ಮಾಡ್ಲಾಯ್ತು. ಇನ್ನೇನಿದ್ರು ಲೋಕಸಭೆಗೆ ಕ್ಷೇತ್ರಗಳನ್ನ ಗೆಲ್ಲೋದಿಕ್ಕೆ ರಾಜ್ಯದಲ್ಲಿ ಎಷ್ಟು ಕ್ಷೇತ್ರ ಗೆಲ್ಬೇಕು, ಅದ್ರಲ್ಲೂ ಈ ಹಳೆ ಮೈಸೂರು ಭಾಗ ಇಲ್ಲಿ ಎಲ್ರಿಗೂ ಪ್ರತಿಷ್ಠೆ. ಹಳೆ ಮೈಸೂರು ಭಾಗವನ್ನ ಗೆದ್ಕೊಳ್ಬೇಕು ಅನ್ನೋದಿದೆ. ಸೊ ಲೋಕಸಭಾ ಚುನಾವಣೆಗೆ ಹೊಸ ಹೊಸ ತಂತ್ರಗಾರಿಕೆಗಳನ್ನ ಹೆಣಿಬೇಕು. ಸೊ ಹಾಗಾಗಿ ನಾಳೆಯಿಂದ ಮೂರು ದಿನ ದೆಹಲಿಯಲ್ಲೇ ಮೀಟಿಂಗ್ ಇದೆ. ರಾಜ್ಯ ನಾಯಕರು ದೆಹಲಿಯತ್ತ ಮುಖ ಮಾಡ್ತಾರೆ. ಮೂರು ದಿನ ದೆಹಲಿಯಲ್ಲೇ ವಾಸ್ತವ್ಯವನ್ನ ಹೂಡ್ತಾರೆ. ಸೊ ಯಾವ್ಯಾವ ವಿಚಾರಗಳು ಚರ್ಚೆ ಆಗುತ್ತೆ ಗೊತ್ತಿಲ್ಲ. ಸುರ್ಜೇವಾಲಾ ಅವ್ರ ಜೊತೆಗೆ ಸಭೆ ಅಂತ ಈಗ ನಿಗದಿಯಾಗಿದೆ.
ಚುನಾವಣೆ ಬಗ್ಗೆ ಅಲ್ಲಿ ಸಾಕಷ್ಟು ಚರ್ಚೆ ಕೂಡ ಆಗುತ್ತೆ, ತಯಾರಿ ಯಾವ ತರ ಇರಬೇಕು ಅಂತ. ಇನ್ನೊಂದು ಕಡೆ ಈ ನಿಗಮ ಮಂಡಳಿಯ ವಿಚಾರ ಆಗಿರಬಹುದು, ಸಾಕಷ್ಟು ಜನಕ್ಕೆ ಈ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನಮಾನ ಸಿಗತ್ತೆ ಅಂತ ಹೇಳಿ ಸಮಾಧಾನ ಪಡಿಸಿದ್ರು. ಇದೀಗ ನಿಗಮ ಮಂಡಳಿಯ ವಿಚಾರ ಜೊತೆಗೆ ಮುಂದಿನ ಲೋಕಸಭೆಗೆ ಸಂಭಾವ್ಯ ಅಭ್ಯರ್ಥಿಗಳ ಒಂದಷ್ಟು ಪಟ್ಟಿಯನ್ನ ಮಾಡ್ಬೇಕಾಗಿದೆ. ಅಳೆದು ತೂಗಿ ಪಟ್ಟಿಯನ್ನ ರಿಲೀಸ್ ಮಾಡಿ ಅದಾದ ನಂತರ ಕ್ಷೇತ್ರದಲ್ಲಿ ಅವರ ಆಕ್ಟಿವ್ ಆಗೋ ತರ ಮಾಡ್ಬೇಕು. ಸೊ ಇಷ್ಟೆಲ್ಲಾ ವಿಚಾರಗಳನ್ನ ಇಟ್ಕೊಂಡು ಸುರ್ಜೇವಾಲಾ ಅವರು ಸಭೆಗೆ ಕರೆದಿರೋದು. ನಿಗಮ ಮಂಡಳಿ ಆಯ್ಕೆ ಕುರಿತು ಕೂಡ ಸಮಾಲೋಚನೆಯನ್ನ ದೆಹಲಿಯಲ್ಲಿ ನಡೆಸಲಾಗುತ್ತೆ. ಎರಡು ಹಂತದಲ್ಲಿ ಫೈನಲ್ ಪಟ್ಟಿಯನ್ನ ತಯಾರಿಸ್ತಾರೆ ನಿಗಮ ಮಂಡಳಿಗೆ. ಶೀಘ್ರದಲ್ಲೇ ಹೊಸ ಪದಾಧಿಕಾರಿಗಳ ನೇಮಕ ಆಗುತ್ತೆ. ಫೈನಲ್ ಮಾಡಿದ ಪಟ್ಟಿಗೆ ಅಂತಿಮ ಮುದ್ರೆಯನ್ನ ಹಾಕ್ತಾರೆ. ಒಂದು ಕಡೆ ತುಂಬಾ ಲಾಭಿ ನಡೀತಾ ಇದೆ. ನಿಗಮ ನೇಮಕ ಪಟ್ಟಿ ಈ ತಿಂಗಳ ಅಂತ್ಯದಲ್ಲೇ ಬಹುತೇಕ ರಿಲೀಸ್ ಆಗುವ ಸಾಧ್ಯತೆ ಕೂಡ ಇದೆ. ಲೋಕಸಭೆ election ಗೆ ಬೂಸ್ಟ್ ನೀಡಲಿದ್ದಾರೆ ಹೈಕಮಾಂಡ್. ನಿಗಮ ಮಂಡಳಿ ಒಂದು ರಾಜ್ಯದಲ್ಲಿ ಸರ್ಕಾರ ರಚನೆ ಆಗಬೇಕು ಅಂದ್ರೆ ತುಂಬಾ ತಲೆನೋವುಗಳಿದೆ. ಒಂದಾದ್ಮೇಲೆ ಒಂದವ್ರಿಗೆ ಬರ್ತಾನೆ ಇರತ್ತೆ, ಇದಾದ್ಮೇಲೆ ಅದು, ಅದಾದ್ಮೇಲೆ ಇದು ಬಗೆಹರಿಸ್ಬೇಕು ಅಂತ. ಫಸ್ಟ್ ನೋಡಿ ಸಿಎಂ ಯಾರು ಅನ್ನೋ ಚರ್ಚೆ ಆಯ್ತು, ಅದಾದ ನಂತರ ಯಾರೆಲ್ಲ ಇರ್ತಾರೆ ಸಚಿವ ಸಂಪುಟದಲ್ಲಿ ಅನ್ನೋದಾಯ್ತು. ಸೊ ಅದಾದ ನಂತರ ಅಲ್ಲಿ ಅಸಮಾಧಾನಗೊಂಡವರಿಗೆ ನಿಗಮ ಮಂಡಳಿಯಲ್ಲಿ ಅದರಲ್ಲೂ ಹೆಚ್ಚಾಗಿ ಆ ಹಿರಿಯರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದಾದ ನಂತರ ಯಾವ್ದ್ರ ಬಗ್ಗೆ ಕೂಡ ಸೂಚನೆ ಕೊಡ್ಲಿಲ್ಲ. ಈಗ ಲೋಕಸಭೆ ಕೂಡ ಹತ್ರ ಬರ್ತಾ ಇರೋದ್ರಿಂದ ನಿಗಮ ಮಂಡಳಿಯ ವಿಚಾರ ಇಲ್ಲಿ ಚರ್ಚೆಗೆ ಬರ್ತಾ ಇರೋದು. ಸೊ ಹಾಗಾಗಿ ಎರಡು ಹಂತದಲ್ಲಿ ಫೈನಲ್ ಪಟ್ಟಿಯನ್ನ ತಯಾರು ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ನಾಳೆ ಸುರ್ಜೇವಾಲಾ ಅವ್ರ ಜೊತೆಗೆ ನಾಳೆಯಿಂದ ಮೂರು ದಿನಗಳ ಕಾಲ ಮೀಟಿಂಗ್ ಕೂಡ ನಡೆಯುತ್ತೆ. ಅದರಲ್ಲೇ ನಿಗಮ ಮಂಡಳಿಯಲ್ಲಿ ಪದಾಧಿಕಾರಿಗಳ ಜೊತೆಗೆ ಅಧ್ಯಕ್ಷರುಗಳು ಫೈನಲ್ ಆಗುವ ಸಾಧ್ಯತೆ ಇದೆ. ಇಪ್ಪತ್ತೈದಕ್ಕೂ ಹೆಚ್ಚು Congress ನಾಯಕರು ಡಿ ಸಿ ಎಂ ಸಿಎಂ ದುಂಬಾಲು ಬಿದ್ದಿದ್ದಾರೆ ಅಂತ ಹೇಳ್ಬೋದು. ನಮಗೊಂದು ಸ್ಥಾನವನ್ನ ಕೊಡಿ ಅಂತ, ಅದ್ರಲ್ಲೂ ಕೂಡ ದೊಡ್ಡ ದೊಡ್ಡ ನಿಗಮಗಳದ್ದೇ ಬೇಕು ಅಂತ ಕೂಡ ಪಟ್ಟು ಹಿಡ್ದವ್ರು ಇದ್ದಾರೆ. ಸೊ ಇವ್ರಿಗೆಲ್ಲ ನಿರಾಸೆ ಆದ್ರೆ ಅವ್ರು ಸ್ವಲ್ಪ ಲೋಕಸಭೆಗೆ ಡಲ್ ಆಗ್ಬಿಡ್ತಾರೆ. ಆ ಹಾಗಾಗಿ ಲೋಕಸಭೆಗೆ ಎಲ್ಲರನ್ನ ಚುರುಕಾಗಿಡ್ಬೇಕು, ಕಾರ್ಯಕರ್ತರನ್ನು ಹುಮ್ಮಸ್ ತುಂಬಬೇಕು, ಅಥವಾ ಈಗೇನು ಸಂಭಾವ್ಯ ಪಟ್ಟಿಯನ್ನ ರೆಡಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ಅದನ್ನ ಕೂಡ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕಂದ್ರೆ ಎಲ್ಲರ ಒಂದು ಸಹಕಾರ ಕೂಡ ಅಷ್ಟೇ ಮುಖ್ಯ ಆಗತ್ತೆ. ಹಾಗಾಗಿ ಲೋಕಸಭೆಗೆ ಯಾವ ತರ ತಯಾರಿಯನ್ನ ಮಾಡ್ಬೇಕು ಅನ್ನುವಂತಹ ಕುರಿತು ನಾಳೆಯಿಂದ ಮೂರು ದಿನಗಳು, ಸೋಮವಾರ, ಮಂಗಳವಾರ, ಬುಧವಾರ, ಅಂದ್ರೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ತಾರೀಕು ಮೂರು ದಿನ ಕೂಡ ದೆಹಲಿಯಲ್ಲಿ ಸಭೆಯನ್ನ ಮಾಡಲಿದ್ದಾರೆ.